ಆ, ಜನ ನೋಡಿದೀರಾ, ಫುಲ್ ರಶ್. ನೀವು ಸುತ್ತಿ ನೋಡ್ಸಿದ್ರೇನು ಕ್ಯಾಮ್ರಾ ಗೊತ್ತಾಗುತ್ತೆ, ತುಂಬಾ ಜನ ಬರ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಇದು ಪವರ್ಫುಲ್ ಇಲ್ಲ ಅಂದ್ರೆ ಯಾರು ಬರೋದು ಇಲ್ಲ. ಡಿಂಪಲ್, ನಾನು ಮಲ್ಲೇಶ್ವರಂ. ಆಕ್ಚುಲಿ ಈ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ನನಗೂ ಅಷ್ಟು ಗೊತ್ತಿದ್ದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ನನ್ನ ಫ್ರೆಂಡ್ ರೀಲ್ ಕಳಿಸಿದ್ಲು, ಅದನ್ನ ನೋಡಿ ನಾನು ಬಂದಿದ್ದು. ಆ, ಅದು ಆ, ಹೆಂಗಿತ್ತು ಅಂದರೆ ಲೈಕ್ ಫುಲ್ ಪಾಸಿಟಿವ್ ವೈಬ್ಸ್ ಹಂಗೆ ನಮ್ಮ ಮೇಲಿಂದ ಬರೋ ಥರ ಇತ್ತು. ಯಾವಾಗೂ ಇರ್ತಾರೆ. ನಾವೇನು ಕಷ್ಟ ಎಕ್ಸಾಮ್ಸ್ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ, ಕೆಲಸ ಸಿಗೋ ಟೈಮಲ್ಲೂ. ನಂಗೆ ಅದು ನೀರು ಹಾಕಿರೋವಾಗ ನನಗದು ಪಾಸಿಟಿವ್ ವೈಬ್ಸ್ ಇತ್ತು. ಸೊ ಖಂಡಿತ ಆಗುತ್ತೆ ಅನ್ಸುತ್ತೆ. ಆ, ಜನ ನೋಡಿದ್ದೀರಾ, ಫುಲ್ ರಶ್. ನೀವು ಸುತ್ತಿ ನೋಡ್ಸಿದ್ರೇನು ಕ್ಯಾಮ್ರಾ ಗೊತ್ತಾಗುತ್ತೆ, ತುಂಬ ಜನ ಬರ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಇದು ಪವರ್ಫುಲ್ ಇಲ್ಲ ಅಂದರೆ ಯಾರೂ ಬರೋದು ಇಲ್ಲ. ಸೊ ಅದು ಅವ್ರಿಗೂ ಎಕ್ಸ್ಪೀರಿಯನ್ಸ್ ಅಲ್ಲಿಂದ ಅವ್ರಿಗೆ ಬಂದಿರುತ್ತಲ್ವಾ, ಯಾವುದಾದ್ರೂ ಒಳ್ಳೆ ವಿಷಯ ಆಗಿರುತ್ತೆ ಅವ್ರಿಗೆ.
ಆ, ನಾನು ಬಂದು ಮೂರು ಸತಿಗೆ ನನಗೆ ಮನೆ ಮನೆ ಮೇಸ್ತ್ರಿ ತುಂಬ ತೊಂದರೆ ಕೊಡ್ತಾ ಇದ್ರು. ಸ್ವಾಮಿ ನಂಗೆ ಮೀ ಸ್ವಾಮಿ ಹೇಳಿದ್ರು ಮೀಸಲು ಕಟ್ಟಿ ಇಕ್ಕಿ ಅಂತ. ಮೂರನೇ ಸತಿ ಸ್ನಾನ ಮಾಡ್ಕೊಂಡು ಹೋಗ ನಂಗೆ ಮೇಸ್ತ್ರಿ ಬಂದ್ಬಿಟ್ಟು ಆ, ನಿಮ್ಗೆ ಇನ್ನ ಬನ್ನಿ ಬೇಗ ಮನೆ ಬಿಟ್ಕೊಡ್ತೀನಿ ಅಂದ್ರು. ನಂಗೆ ಫೆಬ್ರವರಿ ನಾನು ಶುರು ಮಾಡಿದ್ದು ಡಿಸೆಂಬರಲ್ಲಿ, ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಂಗೆ ಗೃಹಪ್ರವೇಶ ಆಯಿತು. ಈಗ ಇನ್ನೊಂದು ಬರ್ತಾ ಇರೋದು ಈಗ ನನ್ನ ಮಗಳಿಗೊಂದು ಒಳ್ಳೆ ಉದ್ಯೋಗದ ದಾರಿ ಸಿಗ್ಲಿ ಅಂತ. ಇದು ಆರನೇ ಸಾರಿ ನನ್ನ ಮಗಳಿಗೆ ಆ ಸಿಕ್ಬಿಟ್ರೆ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ತುಂಬ ನಂಬಿಕೆ ಇದೆ ದೇವ್ರ ಮೇಲೆ, ತುಂಬ ನಾನೇ ನಂಬಿಬಿಟ್ಟಿದ್ದೀನಿ. ನಮ್ಮದು ಮೀಸಲು ಕಟ್ಟಿದ್ದನ್ನ ಸ್ವಾಮಿಗೆ ಒಪ್ಪಿಸ್ಬೇಕು ನಾವು. ಇಲ್ಲಿಗೆ ಬಂದ್ಮೇಲೆ ಅಂತೂ ಥರ ನೆಮ್ಮದಿ, ಯಾರು ಏನು ಹೇಳಿದ್ರು ಪರವಾಗಿಲ್ಲ, ಈಶ್ವರ ನಮ್ಮ ಮನೆ ಕುಲದೇವ್ರು ನಮ್ಮದು, ಈಶ್ವರ ನಮ್ಮದು, ನಾವು ಕೊಡಗಿನವರು, ಈಶ್ವರ ಕುಲದೇವರು. ತುಂಬ ನಾವು ದೇವ್ರ ನೆನ್ಸ್ಕೊಂಬಿಟ್ರೆ ನಾವು ಥರ ನಿರಾಳವಾಗಿರ್ತೀವಿ. ಸಿಕ್ಕಾಪಟ್ಟೆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಅವ್ರಿಗೆ ಹೆಂಗ್ ಮನ್ಸು ಬಂತು, ನಮಗೂ ಬೇರೆ ಕಡೆ ದುಡ್ಡು ಸರಿ ಹೋಯ್ತು, ಮನೇನು ಸರಿ ಚೆನ್ನಾಗಿ ಬಂತು, ಗೃಹಪ್ರವೇಶನ ಆಯ್ತು.
ಅಂದ್ರೆ ಅವ್ರು ದುಡ್ಡು ಬಂದು ಕೊಟ್ಟೋದ್ರು ನಿಮ್ಮ ಹತ್ರ?
ನಾವು ಮನೆ ಕೊಟ್ಟೋಗಿಲ್ಲ, ಬಂದಲ್ಲ ಸಾಕು, ಅವ್ನು ಬಂದು ನಿಂತುಬಿಟ್ಟು ಮನೆ ಕಟ್ಕೊಟ್ಟಲ್ಲ ಸಾಕು.
ಓಕೆ, ಅಂದ್ರೆ ಅರ್ಧಕ್ಕೆ ನಿಂತ್ಕೊಂಡಿದ್ದು ಬೇಗ ಫಿನಿಶ್ ಆಯ್ತು.
ಅಲ್ಲ, ನಾವು ದುಡ್ಡು ನಮ್ಗೆ ನಾವು ನನ್ನ ಮಗಳಿಗೆ ಗೊತ್ತಿಲ್ಲ ದುಡ್ಡು ಕೊಡಬಾರ್ದು ಫಸ್ಟೇ ಅಂತ ಕೊಟ್ಬಿಟ್ಟಿದ್ವಿ. ಅವ್ನ ಕೈ ಸೇರ್ಕೊಂಡ್ಬಿಟ್ಟಿತ್ತು ಆರು ಲಕ್ಷ. ಅವನು ಅವನು ಬಂದೇ ಫೋನ್ ಸಹ ಪಿಕ್ ಮಾಡ್ತಾ ಇರಲಿಲ್ಲ. ಬಂದು ನಮ್ಗೆ ನಿಜವಾಗಿ ಅವ್ನು ಯಾವ ಮನ್ಸಲ್ಲಿ ಬಂದೋ ಮೇಲಿ ಹೋದೋ ನಮ್ಗೆ ಸೆಪ್ಟೆಂಬರಿಗೆ ಬಂದ. ಅವ್ನು ಬಂದು ಸ್ವಾಮಿ ದೀಪ ಹತ್ತಿಸ್ತಾ ಇದ್ವಿ. ಸ್ವಾಮಿ ಏನಕ್ಕೆ ಅಂದ್ರು, ಸ್ವಾಮಿ ಹಿಂಗೆ ಅಂತ ಮೀಸಲು ಕಟ್ಟಿ ಸ್ನಾನಕ್ಕೆ ಬನ್ನಿ, ಸಾವಿರ ರೂಪಾಯಿ ಕೊಟ್ಟು ಸ್ನಾನ ಮಾಡ್ಕೊಂಡು ಹೋಗಿ ಒಂಬತ್ತು ಹೊತ್ತಿಗೆ ಒಂಬತ್ತು ಸರಿ ಮಾಡ್ಕೊಂಡು ಹೋಗಿ ಹಾಗೇ ಆಗುತ್ತೆ, ಇಲ್ಲ ಅಂದ್ರೆ ಇನ್ನು ಐದು ದಿವಸ ಬಂದು ದೀಪ ಹತ್ತಿಸ್ತಿ ಅಂದ್ರು. ಅದು ನಮ್ಗೆ ಮೂರು ಸಾರಿಗೆ ನನಗೆ ನನ್ನ ಮನೆ ಕಟ್ಟಿದಾಯ್ತು. ನನ್ನ ಮಗಳಿಗೆ ಇದು ಆರನೇ ಸಾರಿ. ಉದ್ಯೋಗದಲ್ಲಿ ಇದ್ದಾಳೆ, ಇನ್ನು ಒಳ್ಳೆ ಒಂದು ಉದ್ಯೋಗಕ್ಕೆ ಅವಳಿಗೆ ಒಂದು ಎಂಟ್ರಿ ಬರಬೇಕು. ಅದು ಆಗ್ಬಿಟ್ರೆ ನಂಗೆ ಈಶ್ವರ ನಂಗೆ ಕುಲದೇವ್ರಿಗೆ ನಂಬಿದಕ್ಕೂ ನಮ್ಗೆ ಒಳ್ಳೇದಾಗುತ್ತೆ. ತೀರ್ಥಸ್ನಾನ ಮಾಡುವಾಗ ನಿಜವಾಗ್ಲಿ ಎಲ್ಲ ಮರೆತು ಬಿಟ್ಟು ಅದು ಎಷ್ಟೊಂದು ಖುಷಿಯಲ್ಲಿ ಏನ್ ಅನ್ಸುತ್ತೆ, ಎಲ್ಲರೂ ನಡಕ್ತಾರೆ, ನಮ್ಗೆ ಏನ್ ನಡ್ಕೇನ್ ಬಂದಿಲ್ಲ. ತೀರ್ಥಸ್ನಾನ ಮಾಡುವಾಗ ನಿಜವಾಗ್ಲಿ ಎಲ್ಲ ಮರೆತು ಬಿಟ್ಟು ಅದು ಎಷ್ಟೊಂದು ಖುಷಿಯಲ್ಲಿ ಏನ್ ಅನ್ಸುತ್ತೆ, ಎಲ್ಲರೂ ನಡಕ್ತಾರೆ, ನಮ್ಗೆ ಏನ್ ನಡ್ಕೇನ್ ಬಂದಿಲ್ಲ. ಅಷ್ಟೊಂದು ಖುಷಿ ಆಗುತ್ತೆ, ಎಲ್ಲೋ ಒಂದು ದೇವಲೋಕದಲ್ಲಿ ಕೂತಂಗ್ ಆಗುತ್ತೆ ಆ ನೀರು ಒಯ್ಯುವಾಗ ನಮ್ಗೆ. ಚಿಕ್ಕಮಂಗ್ಳೂರಲ್ಲಿ ಬಂದಿದ್ದಾರೆ, ಅವ್ರ ಅವ್ರ ಮೊಬೈಲ್ ನೋಡಿ ಬ ನೋಡಿ ಬಂದಿದ್ದಾರಂತೆ. ನಿಮ್ಮಂತರಿಂದ ಎಲ್ಲಾ ಜನಗಳಿಗೆ ಪ್ರಚಾರ ಆಗಿ ಇನ್ನು ಜನಗಳು ಜಾಸ್ತಿ ಬಂದು ಎಲ್ಲರ ಕಷ್ಟ ದೂರ ಆಗ್ಲಿ ನಮ್ಮ ಈಶ್ವರ ಅಂತ ಕೇಳ್ಕೊಂತ ಇದ್ದೀನಿ.
ಇವತ್ತು ತೀರ್ಥಸ್ಥಾನ ಅಂತ ಹೇಳಿದ್ರು. ಇದು ಫಸ್ಟ್ ಟೈಮ್ ಬಂದಿದೀವಿ ನಾವು.
ಫಸ್ಟ್ ಟೈಮ್ ಬಂದಾಗೆ ಒಂದ್ ಸ್ವಲ್ಪ ದೇವ್ರದ್ದು ಎಲ್ಲ ಪ್ರತಿಯೊಂದೂನು ಎಲ್ಲ ವಿಶೇಷವಾಗಿ ಅನ್ನಿಸ್ತು. ಮತ್ತೆ ನೆಕ್ಸ್ಟ್ ವಾರ ಬರ್ತೀವಿ ಅನ್ಕೊಂಡಿದೀವಿ, ಎಲ್ಲ ಆಗುತ್ತೆ ಅಂತ ನಂಬಿಕೆ ಇದೆ. ಜನ ಇಷ್ಟೆಲ್ಲ ಬರ್ಬೇಕು ಅಂದ್ರೆ ಏನು ಶಕ್ತಿ ಇದೆ ಅಂತ ಈಗ ಅನ್ಸ್ತಾ ಇದೆ. ತೀರ್ಥಸ್ಥಾನ ಮುಂಚೆ ಒಂಥರ ಮೈಂಡ್ ಆಗಿರ್ಬೋದು, ಬಾಡಿ ಏನೋ ಒಂದ್ ಸ್ವಲ್ಪ ಇದ್ರಲ್ಲಿತ್ತು. ಬಟ್ ಈಗ ಅದಾದ್ಮೇಲೆ ಏನೋ ಒಂಥರ ಹೊಸ ತರ ಅನ್ಸ್ತಾ.